ಹಲೋ ಆಲ್, ಇವತ್ತಿನ ರೆಸಿಪಿ ಮೀನು ಸಾರು, ಫಿಶ್ ಕರಿ. ಸೊ ನಮ್ಮ ಮನೇಲಿ ಹೇಗೆ ಮಾಡ್ತಾರೆ ಅಂತ ನೋಡೋಣ ಬನ್ನಿ. ಇಲ್ಲಿ ನಾನು ತೋರಿಸೋ ಮೀನು ಸಾರು ಮಸಾಲೆನ ನೀವು ಯಾವ ಫಿಶಿಗೆ ಬೇಕಾದರೂ ಹಾಕಿ ಸಾರು ಮಾಡ್ಬೋದು. ಫಸ್ಟ್ ಸ್ಟೆಪ್, ಕಲ್ಲುಪ್ಪು ಮತ್ತು ಅರಿಶಿನ ಹಾಕಿ ಮಿಕ್ಸ್ ಮಾಡೋದು. ಈ ಸ್ಟೆಪ್ ತುಂಬ ಇಂಪಾರ್ಟೆಂಟ್, because ಈ ಸ್ಟೆಪ್ ಏನಾದರೂ ಸ್ಕಿಪ್ ಮಾಡಿದ್ರೆ ಸಾರು ಆಗಾದಮೇಲೆ ನಿಮಗೆ ಫಿಶ್ಶು ತುಂಬ ಸಪ್ಪೆನೇ ಅನಿಸುತ್ತೆ ಮತ್ತು ರುಚಿ ಸಿಗೋದಿಲ್ಲ. ಅದೇ ಈ ಸ್ಟೆಪ್ ನಾವು ಫಾಲೋ ಮಾಡಿದ್ರೆ ಮೀನು ಒಳಗಡೆ ಉಪ್ಪೆಲ್ಲ ಸೇರಿಕೊಂಡಿರುತ್ತೆ ಮತ್ತು ಸಾರು ಕೂಡ ತುಂಬ ಟೇಸ್ಟಿಯಾಗುತ್ತೆ. ಸೊ ಇಲ್ಲಿ ನಾನು ಎರಡನ್ನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ತುಂಬ ನಿಧಾನಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಪೀಸ್ಗೂ ಉಪ್ಪು ಮತ್ತು ಅರಿಶಿನ ಕೋಟ್ ಆಗಬೇಕು. ಈ ಥರ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಸೈಡಲ್ಲಿ ಇಟ್ಬಿಟ್ರೆ ಆಯಿತು. ನೆಕ್ಸ್ಟು ಮಸಾಲೆ ರೆಡಿ ಮಾಡ್ಕೊಳ್ಳೋ ಸ್ಟೆಪ್ಪಿಗೆ ಹೋಗೋಣ. ಈಗ ನಮ್ಮ ಸೆಕೆಂಡ್ ಸ್ಟೆಪ್ ಮಸಾಲೆ. ಒಂದು ಪ್ಯಾನ್ ಇಟ್ಬಿಟ್ಟು ಒಂದು ಸ್ಪೂನ್ ಆಯಿಲ್ ಹಾಕ್ಕೊಂಡಿದ್ದೀನಿ. ಅದು ಹೀಟ್ ಆದಮೇಲೆ ಉದ್ದುದ್ದಾಗಿ ದಪ್ಪ ದಪ್ಪ ಕಟ್ ಮಾಡ್ಕೊಂಡಿರೋ ಈರುಳ್ಳಿನ 2 ಕಪ್ ಹಾಕೋತಾ ಇದ್ದೀನಿ. ಇದು 3 kg ಮೀನಿನ ಸಾರಿಗೆ ನಾನು ಈ ಕ್ವಾಂಟಿಟಿ ಹೇಳ್ತಾ ಇರೋದು. 1 kg ಅಂತ ಅಂದರೆ ನಾನು ಇವಾಗ ಹೇಳಿರೋ ಕ್ವಾಂಟಿಟಿಲಿ ಅರ್ಧ ಹಾಕ್ಕೊಂಡ್ರೆ ಸಾಕು. ಇಲ್ಲಿ 2 ಕಪ್ ಈರುಳ್ಳಿ ಹಾಕಿ ಮತ್ತು ಇನ್ನು ಆಲ್ಮೋಸ್ಟ್ 3/4 ಕಪ್ಪಷ್ಟು ಬೆಳ್ಳುಳ್ಳಿನ ಹಾಕೋತಾ ಇದ್ದೀನಿ. 3/4 ಕಪ್ ಅಂತ ಅಂದರೆ ಒಂದು 7ರಿಂದ 8 ಬೆಳ್ಳುಳ್ಳಿ. ಇಷ್ಟನ್ನು ಎರಡನ್ನೂ ಹಾಕಿ ಚೆನ್ನಾಗಿ ಹುರ್ಕೋಬೇಕು. ಇವಾಗ ಬೆಳ್ಳುಳ್ಳಿನೂ ಹಾಕಿ ಎರಡನ್ನೂ ಹುರ್ಕೋತಾ ಇದ್ದೀನಿ. ಎಲ್ಲಿ ತನಕ ಅಂತಂದರೆ ಅದು ಫುಲ್ ಗೋಲ್ಡನ್ ಬ್ರೌನ್ ಆಗಬೇಕು. ನೀರೆಲ್ಲ ಹೋಗ್ಬಿಟ್ಟು ಸ್ವಲ್ಪ ಶ್ರಿಂಕ್ ಆಗುತ್ತೆ ಆನಿಯನ್ ಮತ್ತು ಬೆಳ್ಳುಳ್ಳಿ. ನೋಡಿ, ಈ ಥರ ಈ ಕಲರ್ ಬರೋ ತನಕನೂ ನಾವು ಚೆನ್ನಾಗಿ ಹುರ್ಕೋಬೇಕು. ನೆಕ್ಸ್ಟು ಒಂದು 2 ಇಂಚ್ ಚಕ್ಕೆ ಹಾಕೋಬೇಕು. ಇದು ತೆಳ್ಳು ಇತ್ತು, ಹಾಗಾಗಿ ನಾನು ಒಂದು 4-5 ಪೀಸಸ್ ಹಾಕಿದ್ದೀನಿ. ದಪ್ಪ ಇದ್ದರೆ 2 ಇಂಚ್ ಸಾಕು. ಮತ್ತು ಒಂದು 4-5 ಲವಂಗ ಎಲ್ಲ ಹಾಕಿ ಮತ್ತೆ ಹುರ್ಕೋತಾ ಇದ್ದೀನಿ. ಈಗ ಹುರಿದಿದ್ದೆಲ್ಲ ಆಗಿದೆ. ಸೊ ಒಂದು ಪ್ಲೇಟಿಗೆ ಇದೆಲ್ಲ ಸ್ವಲ್ಪ ಕೂಲ್ ಆಗೋಕ್ಕೆ ತೆಗೆದಿಟ್ಕೋಬೇಕು. ಡೈರೆಕ್ಟ್ ಮಿಕ್ಸಿ ಮಾಡೋಕ್ಕೆ ಹಾಕಬಾರ್ದು.
ಇವಾಗ ಒಂದು ಮ್ಯಾಜಿಕ್ ಇಂಗ್ರೀಡಿಯೆಂಟ್ ಮೀನು ಸಾರಲ್ಲಿ ಅಂದರೆ ಅದು ಮೆಂತೆ ಕಾಳು. ಇದಿಲ್ಲ ಅಂದರೆ ಮೀನು ಸಾರೇ ಆಗಲ್ಲ, ಕಂಪ್ಲೀಟ್ ಆಗಲ್ಲ. ಸೊ ಒಂದು 10 to 15 seeds ತೊಗೊಂಡಿದ್ದೀನಿ ನಾನಿಲ್ಲಿ. ಅದನ್ನು ಸ್ವಲ್ಪ ಹುರ್ಕೋಬೇಕು ಈ ಥರ, ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ, ಅಲ್ಲಿ ತನಕ ಇದನ್ನ ರೋಸ್ಟ್ ಮಾಡಬೇಕು. ಇದನ್ನು ನಾವು ಅದೇ ಪ್ಲೇಟ್ಗೆ ಹಾಕ್ಕೊಳ್ಳೋಣ. ಈಗ ನಾನು 1 ಟೇಬಲ್ ಸ್ಪೂನ್ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಇನ್ನು 2 ಸ್ಪೂನು ಕಾಶ್ಮೀರ್ ಚಿಲ್ಲಿ ಪೌಡರ್ ಹಾಕ್ಕೊಂಡಿದ್ದೀನಿ. 3 ಸ್ಪೂನ್ ಖಾರದ ಪುಡಿಗೆ 2 ಸ್ಪೂನ್ ಧನಿಯಾ ಪುಡಿ, ಇದೇ ರೇಷಿಯೋ ಹಾಕೋಬೇಕು. ಮತ್ತು ಒಂದು ಹ್ಯಾಂಡ್ಫುಲ್ ಕೊತ್ತಂಬರಿ, ಒಂದು ಹಿಡಿಯಷ್ಟು ಕೊತ್ತಂಬರಿ ಹಾಕ್ಕೊಬೇಕು. ಮತ್ತು 2 ಮೀಡಿಯಮ್ ಸೈಜ್ ಟೊಮ್ಯಾಟೊ, ಇದು ನಾಟಿ ಟೊಮ್ಯಾಟೊ, ಹುಳಿ ಟೊಮ್ಯಾಟೊ ಅಂತಾರಲ್ಲ ಅದು. ಮತ್ತು 1 ಕಪ್ ತೆಂಗಿನಕಾಯಿ ತುರಿ. ಹುಣಸೆ ರಸನ ಇಲ್ಲಿ ನೆನೆಸಿಟ್ಕೊಂಡಿದ್ದೀನಿ, ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಮಿಕ್ಸಿ ಜಾರ್ಗೆ ಎಲ್ಲದನ್ನೂ ಟ್ರಾನ್ಸ್ಫರ್ ಮಾಡಿ ಲಾಸ್ಟಿಗೆ ಹುಣಸೆ ರಸನ ಹಾಕಬೇಕು. ಇಲ್ಲಿ ನಾನು 5 ಟೇಬಲ್ ಸ್ಪೂನ್ ಹಾಕ್ತಾಯಿದ್ದೀನಿ ಹುಣಸೆ ರಸನ. ಹಾಕ್ಬಿಟ್ಟು ನೀರು ಹಾಕಿ ನೀಟಾಗಿ ಫೈನ್ ಪೇಸ್ಟ್ ಮಾಡ್ಕೋಬೇಕು. ಸೊ ಪೇಸ್ಟ್ ರೆಡಿಯಾಗಿದೆ. ಈಗ ನೆಕ್ಸ್ಟು ಒಂದು ಪಾತ್ರೆ, ಸಾರಿಗೆ ಯಾವ್ದು ಯೂಸ್ ಮಾಡ್ತಿರೋ ಆ ಪಾತ್ರೆ ಇಟ್ಕೊಂಡು ಹೀಟ್ ಆದಮೇಲೆ 2 ಟೇಬಲ್ ಸ್ಪೂನ್ ಆಯಿಲ್ ಹಾಕ್ಬಿಟ್ಟು ಅದು ಹೀಟ್ ಆದಮೇಲೆ ಒಂದು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೋಬೇಕು.
ಈಗ ಕಟ್ ಮಾಡ್ಕೊಂಡಿರೋ ಈರುಳ್ಳಿ ಹಾಕಿ ಅದು ಫುಲ್ ಗೋಲ್ಡನ್ ಬ್ರೌನ್ ಆಗೋ ತನಕನೂ ಚೆನ್ನಾಗಿ ಫ್ರೈ ಮಾಡಬೇಕು. ಇವಾಗ ಈರುಳ್ಳಿ ನೀಟಾಗಿ ಗೋಲ್ಡನ್ ಬ್ರೌನ್ ಆಗಿದೆ. ನೆಕ್ಸ್ಟ್ ಸ್ಟೆಪ್, ಮಸಾಲೆ ಆ್ಯಡ್ ಮಾಡಿ. ನಮಗೆ ಯಾವ ಕನ್ಸಿಸ್ಟೆನ್ಸಿ ಬೇಕೋ ಆ ಕನ್ಸಿಸ್ಟೆನ್ಸಿ ಬರೋ ಅಷ್ಟು ನೀರನ್ನ ಹಾಕೋಬೇಕು. ಇದು ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿ ಮೀನು ಸಾರಿಗೆ. ತುಂಬ ತೆಳ್ಳಗೂ ಇರಬಾರ್ದು, ದಪ್ಪನೂ ಇರಬಾರ್ದು, ಇಷ್ಟು ಮೀಡಿಯಮ್ ಆಗಿರಬೇಕು. ಇಲ್ಲಿ ನಾನು ಮತ್ತೆ ಕಲ್ಲುಪ್ಪನ್ನ ಆ್ಯಡ್ ಮಾಡಿದೆ. ಯಾಕಂತಂದರೆ ಮೀನಿಗೆ ಆ್ಯಡ್ ಮಾಡಿರೋ ಉಪ್ಪು ಈ ಮಸಾಲೆ ಆ್ಯಡ್ ಮಾಡಿದ್ಮೇಲೆ ಕಮ್ಮಿ ಆಗುತ್ತೆ. ಅದಕ್ಕೆ ಸ್ವಲ್ಪ ನಾವು ಇಲ್ಲೇ ಆ್ಯಡ್ ಮಾಡ್ಕೊಂಬಿಟ್ಟು ಮೀನು ಹಾಕಿದ್ರೆ ಸಾರಿಗೆ ಅದು ಕರೆಕ್ಟಾಗಿ ಆಗುತ್ತೆ. ಈಗ ಈ ಮಸಾಲೆನ ಒಂದು 3 ನಿಮಿಷ ಕುದಿಸ್ಬೇಕು. ಕುದಿಸೆಲ್ಲ ಆದಮೇಲೆ ನಾವು ಮೀನನ್ನು ಆ್ಯಡ್ ಮಾಡ್ತಾ ಹೋಗಬೇಕು. ಇವಾಗ ಎಲ್ಲ ಪೀಸಸ್ಸು ಆ್ಯಡ್ ಮಾಡಾದಮೇಲೆ ಲಿಡ್ ಕ್ಲೋಸ್ ಮಾಡಿಬಿಟ್ಟು ನಾವು ಅದು ಮೇಲ್ಗಡೆ ಎಣ್ಣೆ ತೇಲೋ ತನಕನೂ, ಅಂದರೆ ಅಷ್ಟು ಕುಕ್ ಆಗೋ ತನಕ ನಾವು ಅದನ್ನ ಮತ್ತೆ ಕುದಿಸ್ಬೇಕು. ಅವಾಗ ಮೀನೆಲ್ಲ ನೀಟಾಗಿ ಬೆಂದಿರುತ್ತೆ ಮತ್ತು ಸಾರು ಕೂಡ ರೆಡಿ ಆಗುತ್ತೆ. ನಾವು ತಟ್ಟೆ ಅಥವಾ ಲಿಡ್ನ ಏನು ಕ್ಲೋಸ್ ಮಾಡ್ತೀವಿ ಅದು ಹಾಫ್ ಅಷ್ಟೇ ಕ್ಲೋಸ್ ಆಗಿರಬೇಕು. ಮತ್ತು ಪೀಸಸ್ ಎಲ್ಲ ಈ ಥರ ನೀಟಾಗಿ ಒಳಗಡೆ ಹೋಗಿರಬೇಕು, ಮೇಲ್ಗಡೆ ಇದ್ದರೆ ಅದು ಬೇಯಲ್ಲ. ಸೊ ಅದು ಸಾರು ಒಳಗಡೆ ನೀಟಾಗಿ ಮುಳುಗಿರಬೇಕು. ಇವಾಗ ನೋಡ್ಬೋದು ಆಯಿಲೆಲ್ಲ ಮೇಲ್ ಬಂದಿದೆ ಆ್ಯಂಡ್ ನಮ್ಮ ಮೀನು ಸಾರು ಕೂಡ ರೆಡಿಯಾಗಿದೆ. ಇದನ್ನ ನೀವು ಮುದ್ದೆ ಜೊತೆ, ಅನ್ನದ ಜೊತೆ ಕೂಡ ಟ್ರೈ ಮಾಡ್ಬೋದು. ಎರಡೂ ಒಳ್ಳೆ ಕಾಂಬಿನೇಷನ್.
So ಇದಾಗಿತ್ತು ನಮ್ಮನೆ ಸ್ಟೈಲ್ ಮೀನು ಸಾರು ರೆಸಿಪಿ. ಇದೇ ಥರ ಡಿಫ್ರೆಂಟ್ ಡಿಫ್ರೆಂಟ್ ರೆಸಿಪೀಸ್ಗೆ Sihimoge Swadha ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಈ ವಿಡಿಯೋನ ಲೈಕ್, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೇರೆಯವ್ರಿಗೂ ಶೇರ್ ಮಾಡಿ, ಅವರು ಕೂಡ ಟ್ರೈ ಮಾಡಲಿ. And keep watching Sihimoge Swadha. Thank you.